Praise Lord, hallelujah. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಪ್ರಾರ್ಥನೆ ಮಾಡಿಕೊಳ್ಳೋಣ. ಸರ್ವ ಸೃಷ್ಟಿಕರ್ತನ ತಂದೆಯ ದೇವರೇ, ಮಗನ ದೇವರೇ, ಪರಿಶುದ್ಧಾತ್ಮನೇ, ನಿಮ್ಮ ನಾಮಕ್ಕೆ ಸ್ತೋತ್ರ ಸ್ವಾಮಿ. ಈ ದಿವಸವು ಈ ಸಮಯವು ಕೂಡ ನಿಮ್ಮಿಂದ ನೇಮಕವಾದಂತಹ ದಿವಸ ಸಮಯವಾಗಿದೆ, ಅದಕ್ಕಾಗಿ ಸ್ತೋತ್ರ. ಈ ದಿವಸದ ಸಂದೇಶದ ಭಾಗವನ್ನು ಕೂಡ ಹೇರಳವಾಗಿ ಆಶೀರ್ವದಿಸಿರಿ. ನಿಮ್ಮ ಪವಿತ್ರ ಆತ್ಮರ ಮೂಲಕ ನಡೆಸುವುದಕ್ಕಾಗಿ ನಿಮಗೆ ಸ್ತೋತ್ರ. ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸಿದ್ದೇನೆ ನಮ್ಮ ತಂದೆಯೇ, ಆಮೇನ್. ಇದನ್ನು ಕೇಳುವಂತ ನನ್ನ ಸಹೋದರ ಸಹೋದರಿಯರೇ, ನಿಮಗೂ ಕೂಡ ನನ್ನ ಹೃದಯಪೂರ್ವಕವಾದ ಧನ್ಯವಾದಗಳು. ಅಟ್ಟು jeevadhabelaku ಎಂಬ ಸಂದೇಶ ನಿನ್ನೆಗೆ ಮುಕ್ತಾಯವಾಯಿತು. ದೇವರ ನಾಮಕ್ಕೆ ಸ್ತೋತ್ರವಾಗಲಿ, ಹಾಲೆಲೂಯಾ. ಹಾಗೆ ಈಗ ಇವತ್ತಿನ ಸಂದೇಶದ ಭಾಗವು ಕೂಡ ಯಾವುದೆಂದರೆ, ದೇವರನ್ನೇ ನಂಬಬೇಕು ಮನುಷ್ಯರನ್ನಲ್ಲ, ಭಾಗ ಹನ್ನೆರಡು. ದೇವರನ್ನೇ ನಂಬಬೇಕು ಮನುಷ್ಯರನ್ನಲ್ಲ, ಭಾಗ ಹನ್ನೆರಡು. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ವಚನದ ಕಡೆಗೆ ಹೋಗೋಣ. ಆ ಯೆಶಾಯ ನಲವತ್ತ ಒಂದು ಹತ್ತರಿಂದ ಹದಿಮೂರು. ಯೆಶಾಯ ನಲವತ್ತ ಒಂದು ಹತ್ತರಿಂದ ಹದಿಮೂರು. ನೀನಂತೂ ಹೆದರಬೇಡ, ನಾನೇ ನಿನ್ನೊಂದಿಗಿದ್ದೇನೆ, ದಿಗ್ಭ್ರಮೆಗೊಳ್ಳದಿರು, ನಾನೇ ನಿನ್ನ ದೇವರು, ನಾನು ನಿನ್ನನ್ನು ಬಲಪಡಿಸುತ್ತೇನೆ, ಹೌದು ನಿನಗೆ ಸಹಾಯ ಮಾಡುತ್ತೇನೆ, ನನ್ನ ಧರ್ಮದ ಬಲಗೈಯನ್ನು ನಿನಗೆ ಆಧಾರ ಮಾಡುತ್ತೇನೆ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಇಸ್ರಾಯೇಲನಾದ ಯಾಕೋಬನಿಗೆ ಹೇಳಿದಂತ ಮಾತುಗಳು ದೇವರ ನಾಮಕ್ಕೆ ಸ್ತೋತ್ರವಾಗಲಿ, ಹಾಲೆಲೂಯಾ. ಹಾಗೆ ಕೊರೇಷನಿಗೆ ಕೂಡ ಹೇಳಿದಂತ ಮಾತುಗಳು, ಯೆಶಾಯನಿಗೆ ಕೂಡ ಹೇಳಿದಂತ ಮಾತುಗಳು, ದೇವರು ಆರಿಸಿಕೊಂಡವರಿಗೆ ಯಾವ ರೀತಿ ದೇವರು ರಕ್ಷಕನಾಗಿದ್ದಾರೆ ನೋಡಿ. ನೀನಂತೂ ಹೆದರಬೇಡ, ನಾನೇ ನಿನ್ನೊಂದಿಗಿದ್ದೇನೆ, ದಿಗ್ಭ್ರಮೆಗೊಳ್ಳದಿರು, ನಾನೇ ನಿನ್ನ ದೇವರು, ನಾನು ನಿನ್ನನ್ನು ಬಲಪಡಿಸುತ್ತೇನೆ, ಹೌದು ನಿನಗೆ ಸಹಾಯ ಕೊಡುತ್ತೇನೆ, ನನ್ನ ಧರ್ಮದ ಬಲಗೈಯನ್ನು ನಿನಗೆ ಆಧಾರ ಮಾಡುತ್ತೇನೆ. ದೇವರು ಯಾರನ್ನ ಆರಿಸಿಕೊಳ್ತಾರೋ ಸುವಾರ್ತೆಗಾಗಿ, ನಾನಾ ತರದ ಸೇವೆಗಳಿಗಾಗಿ ಅವರಿಗೆ ದೇವರೇ ಆಧಾರವಾಗಿದ್ದು ಅವರಿಗೆ ಸಹಾಯಕನಾಗಿದ್ದು ದೇವರವರನ್ನು ರಕ್ಷಿಸುವವರಾಗಿದ್ದಾರೆ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಾಗಿರುವಾಗ ನಾವು ಯಾರನ್ನು ನಂಬಬೇಕು? ದೇವರನ್ನೇ ನಂಬಬೇಕು. ಇದು ಕೂಡ ನನ್ನ ಜೀವಿತದಲ್ಲಿ ದೇವರು ಬಹಳ ಸಹಾಯ ಮಾಡಿ ಇವತ್ತು ಸಾಕ್ಷಿಯನ್ನಾಗಿಯೂ ಬೋಧಕನನ್ನಾಗಿಯೂ ಸತ್ಯ ಸುವಾರ್ತೆಯನ್ನೇ ಸಾರು ಹಾಗೆ ಕೂಡ ದೇವರು ನನ್ನನ್ನು ಆಶೀರ್ವದಿಸಿದ್ದಾರೆ. ದೇವರ ನಾಮಕ್ಕೆ ಸ್ತೋತ್ರ. ಹನ್ನೊಂದನೇ ವಚನ. ಆಹಾ, ನಿನ್ನ ಮೇಲೆ ಕಿಡಿಕಿಡಿಯಾದವರು ಆಕಾ ಆಶಾಭಂಗಪಟ್ಟು ಅವಮಾನ ಹೊಂದುವರು, ನಿನ್ನ ಸಂಗಡ ವ್ಯಾಜ್ಯ ಮಾಡಿದರು ನಾಶವಾಗಿ ಇಲ್ಲದೆ ಹೋಗುವರು. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ದೇವರು ಯಾರನ್ನ ಸರಿಯಾಗಿ ದೇವರ ಸೇವೆಗಾಗಿ ಆರಿಸಿಕೊಳ್ತಾರೋ, ಅವರಿಗೆ ಯಾರು ವಿರೋಧವಾಗಿ ಇರ್ತಾರೋ, ಕಿಡಿಕಿಡಿಯಾಗಿ ಬರ್ತಾರೋ ಅಂಥವರನ್ನ ದೇವರೇ ನಾಶ ಮಾಡುವವರಾಗಿದ್ದಾರೆ. ಹಿಂದೆ ಮಾಡಿದ್ದು ಅದೇ, ಈಗ ಮಾಡುತ್ತಿರೋದು ಅದೇ, ಇನ್ನು ಮುಂದೆ ಮಾಡುವುದು ಅದೇ. ಇದು ಕೂಡ ನನ್ನ ಜೀವಿತದಲ್ಲಿ ಬಹಳ ಘಟನೆಗಳು ನಡೆದು ಹೋಯ್ತು ನನ್ನ ಸಹೋದರ ಸಹೋದರಿಯರೇ.
ದೇವರು ನನ್ನನ್ನು ಆರಿಸಿಕೊಂಡ ಮೇಲೆ ವಿರೋಧ ಬಾಳಿ ಬಂದವರು ಬಹಳ ಜನ ಈ ಲೋಕವನ್ನೇ ಬಿಟ್ಟು ಹೋದರು ವಿರೋಧಿಗಳು. ನನ್ನನ್ನು ಈ ಅರವತ್ತ ಒಂಬತ್ತನೇ ವಯಸ್ಸಿನಲ್ಲಿ ನನ್ನನ್ನು ಈಗಲೂ ದೇವರು ಚೆನ್ನಾಗಿ ನಡೆಸುವವರಾಗಿದ್ದಾರೆ. ಇದಕ್ಕೊಂದು ಸಾಕ್ಷಿಯನ್ನು ಕೊಡ್ತೇನೆ. ನಮ್ಮ ಸಂಬಂಧಿಕರಲ್ಲಿ ಒಬ್ಬರು ದೇವರನ್ನು ನಂಬಿದಾಗ ಬಹಳ ಕಷ್ಟ ಸಂಕಟ ದುಃಖದಲ್ಲಿದ್ದಾಗ, ನಾವು ಸರ್ವನಾಶದ ಅಂಚಿನಲ್ಲಿದ್ದಾಗ ಎಲ್ರಿಗೂ ಒಳ್ಳೆಯವನಾಗಿದ್ದೆ. ಆದರೆ ದೇವರು ನನಗೆ ದರ್ಶನ ಕೊಟ್ಟು ದೇವರು ನನ್ನನ್ನು ಬದಲಾಯಿಸಿದ ಮೇಲೆ ನಾವು ಯಾವಾಗ ಪ್ರಾರ್ಥನೆ ಮಾಡಲಿಕ್ಕೆ ಸಭೆಗೆ ಹೋಗಲು ಪ್ರಾರಂಭವಾಯಿತು, ಎಲ್ಲರೂ ವಿರೋಧಿಗಳಾದರೂ ಅದರಲ್ಲಿ ಒಂದು ಮನುಷ್ಯ ಕ್ರಿಶ್ಚಿಯನು ಕ್ರಿಶ್ಚಿಯನು ಕ್ರಿಶ್ಚಿಯನ್ ಅಂತ ಹೇಳಿಕೊಂಡು ಆ ದಿವಸ ನಮ್ಮ ಸಂಬಂಧಿಕರಲ್ಲಿ ಆ ಮನೆಗೆ ಹೋದೆ. ಅವರ ಹೆಂಡತಿ ನನಗೆ ಚಿಕನ್ ಸಾರು ಮತ್ತು ಅನ್ನ ಊಟವನ್ನು ಕೊಟ್ಟರು. ಆಗ ಹೆಚ್ಚಿನ ಅಂಶ ಒಂದು ಗಂಟೆ ಒಂಬತ್ತುವರೆ ಹತ್ತು ಇರಬಹುದು. ಆಗ ಇದೇ ಮನುಷ್ಯ ಏನ್ ಮಾಡ್ದ, ಹೋಗಿ ಸಾರಾಯಿಯನ್ನು ಕುಡ್ಕೊಂಡು ಬಂದು ನನಗೆ ಊಟ ಮಾಡುವಲ್ಲಿಗೆ ಹೊಡಿಲಿಕ್ಕೆ ಬಂದ. ಹೆಂಡತಿ ಬಹಳ ತಡೆದ್ರು. ಬಹಳ ರಾತ್ರಿ, ಅಂದಾಜು ಒಂದು ಒಂಬತ್ತುವರೆ ಹತ್ತು ಗಂಟೆ. ಸರಿ, ಇನ್ನೆಲ್ಲರೂ ಬಂದು ಗಲಾಟೆ ಆಗ್ಬೋದು, ಬೇಡ, ಬೇಗ ಬೇಗ ಊಟ ಮಾಡಿ ಅವನ ಹೆಂಡತಿ ಅಂದ್ರೆ ಹೆಂಡತಿಗೆ ಹೇಳಿಬಿಟ್ಟು, ಆ ರಾತ್ರಿ ಕೈಯಲ್ಲಿ ಲೈಟು ಇಲ್ಲ, ತಿಂಗಳ ಬೆಳಕು ಇಲ್ಲ, ಯಾವುದೂ ಇಲ್ಲ, ನಡ್ಕೊಂಡು ನಮ್ಮ ಮನೆಗೆ ಕನಿಷ್ಠ ಪಕ್ಷದಿಂದ ಎಂಟು ಕಿಲೋಮೀಟರ್ ಹೋಗ್ಬೇಕು. ನಡ್ಕೊಂಡು ಹೋಗ್ತಾ ಇದ್ದೆ. ಹೋದಾಗ ಅಲ್ಲಿ ಹಿಂದೆಯಿಂದ ಒಂದು ಆಟೋ ಬರ್ತಿತ್ತು. ಆಟೋವನ್ನು ಕೈ ತಡೆದೆ, ನಿಲ್ಲಿಸಿದೆ. ಅವರು ಸ್ವಲ್ಪ ದೂರ ಬಂದರು. ಅಲ್ಲಿಂದ ಮತ್ತು ನಮ್ಮ ಮನೆಗೆ ನಾಲ್ಕು ಕಿಲೋಮೀಟರ್ ಆಟೋದಲ್ಲಿ ಹೋಗ್ಬೇಕು. ಅಲ್ಲಿಂದ ಎರಡು ಕಿಲೋಮೀಟರ್ ಬಹಳ ಕಾಡಲ್ಲಿ ನಡಿಬೇಕು. ಆಗ ಅವರಿಗೆ ಹೇಳಿದೆ, ಅವರು ಆಟೋದಲ್ಲಿ ಅಲ್ಲಿ ಬಿಟ್ಟರು. ಬಹಳ ಒಂದು ಸಣ್ಣ ದುಡ್ಡನ್ನು ಮಾತ್ರ ಅವರು ತಕೊಂಡ್ರು. ಅಲ್ಲಿಂದ ಎರಡು ಕಿಲೋಮೀಟರ್ ಕಾಡು ದಾರಿ ನಮ್ಮ ಮನೆಗೆ, ಬೆಟ್ಟ ಗುಡ್ಡ, ಅಲ್ಲಿ ಕಾಡಾನೆಗಳು ಕಾಡು ಕೋಣಗಳು ಬರುವಂತ ದಾರಿ. ಆದ್ರೆ ದೇವರೇ ಸ್ತೋತ್ರ ಸ್ತೋತ್ರ ಅಂತ ಹೇಳ್ಕೊಂಡು ಹೋಗಿ ಮನೆ ತಲುಪಿದೆ. ದೇವರು ನನಗೆ ರಕ್ಷಣೆಯನ್ನ ಕೊಟ್ಟರು. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಅಲ್ಲಿಂದ ಮನೆಯಿಂದ ಹೊರಬರುವಂತ ಪರಿಸ್ಥಿತಿ ಕೂಡ ಆಯ್ತು. ಯಾರಿಗೂ ಬೇಡದವನಾಗಿದ್ದೇನೆ. ಅಲ್ಲಿಂದ ನಾನು ನನ್ನ ತಾಯಿ ಹೊರಟು ಅಲ್ಲಿಂದ ಬಂದು ಬಹಳ ವರ್ಷ ಹೊರಗಡೆ ಇದ್ದಾಗ ಮತ್ತೊಂದು ನಮ್ಮ ಸಂಬಂಧಿಕರಲ್ಲಿ ಒಂದು ನಮ್ಮ ಸಹ ಒಂದು ಹುಡುಗ ಹೇಳ್ದ, ಈ ರೀತಿ ಆಗಿದೆ ಮನುಷ್ಯನಿಗೆ, ಹೊಟ್ಟೆಯಲ್ಲಿ ಲಿವರ್ ಗೆಡ್ಡೆ ಬಂದು ಹೋಗಿದೆ, ಲಿವರ್ ಕ್ಯಾನ್ಸರ್, ಬಹಳ ಆಸ್ಪತ್ರೆಗಳಲ್ಲಿ ತೋರಿಸ್ತಾ ಇದ್ದಾರೆ, ಆಗೋದಿಲ್ಲ ಅಂತ ಹೇಳ್ತಾ ಇದ್ದಾರೆ ಎಂಬುದಾಗಿ ತಿಳಿಸಿದ. ಆವಾಗ ನಾನು ರಾಯಚೂರು ಜಿಲ್ಲೆ ದೇವದುರ್ಗ ತಾಲೂಕಿನಲ್ಲಿ ಇದ್ದೆ. ಆಗ ಹೇಳ್ದೆ, ನೋಡಪ್ಪ ನಾನು ಬರ್ತೀನಿ, ಒಂದ್ಸಲ ಹೋಗಿ ಪ್ರಾರ್ಥನೆ ಮಾಡಿ ಬರುವ ಅಂತೇಳಿ. ಹಾಗೆ ಆಯ್ತು, ಅಲ್ಲಿ ಬಂದೆ. ಅಲ್ಲಿಂದ ಬಂದು ಇದು ಕೊಡಗು ಜಿಲ್ಲೆ ಕುಶಾಲನಗರದಲ್ಲಿ, ಕುಶಾಲನಗರ ಸಮೀಪ ನಡೆದಂತ ವಿಷಯಗಳು. ಅಲ್ಲಿಂದ ಬಂದು ಅವರ ಮನೆಗೆ ಹೋಗಿ ನೋಡಿ ಮಾತನಾಡಿ ದೇವರ ಪರವಾಗಿ ಸಾಕ್ಷಿ ಕೊಟ್ಟು ಪ್ರಾರ್ಥಿಸಿ ಬಂದೆ. ಅದೇ ಮನುಷ್ಯನಿಗೆ ಹಿಂತಿರುಗಿ ಬರುವಾಗ ನನ್ನ ಕರ್ಕೊಂಡು ಹೋದಂತ ಹುಡುಗನಿಗೆ ಹೇಳಿದೆ, ನೋಡಪ್ಪ ನೀನು ಒಂದು ವರ್ಷದ ಒಳಗೆ ಇರೋದಿಲ್ಲ ಅಂತೇಳಿ. ಹಾಗೆ ಒಂದು ವರ್ಷದ ಒಳಗೆ ಈ ಲೋಕವನ್ನೇ ಬಿಟ್ಟು ಹೋದ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹೀಗೆ ಅನೇಕರು ನಾನು ಏನ್ ಮಾಡ್ಬೇಕು, ಕೊಲೆ ಮಾಡಬೇಕು, ಪಾರ್ಸಲ್ ಮಾಡಬೇಕು, ಕಡಿಬೇಕು ಅಂತ ಹಿಂದೆ ಹೇಳಿದ್ದೇನೆ.
ಅದೇ ರೀತಿ ಆದರೂ ಎಲ್ಲ ಈ ಸಾಧನ ಈ ಲೋಕವನ್ನ ಬಿಟ್ಟು ಹೋದ್ರು. ನಾನಾ ರೀತಿ ನನಗೆ ಶಿಕ್ಷೆ ಕೊಟ್ಟವರು ತೀರಾ ಶಿಕ್ಷೆಯನ್ನು ಅನುಭವಿಸಿದ್ರು. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಾಗೆ ದೇವರು ನಮ್ಮನ್ನು ಅನೇಕ ಕೇಡು ಗಂಡಾಂತರ ಮರಣದ ಪಾಶ ನಮ್ಮನ್ನು ಕಾ ಬಿಡಿಸಿ ಕಾಪಾಡಿ ನಮ್ಮನ್ನು ರಕ್ಷಿಸಿದ ಮೇಲೆ, ಅದ್ಭುತ ಕಾರ್ಯಗಳನ್ನು ಮಾಡಿದ ಮೇಲೆ, ನಮ್ಮ ನೆನಪಿಗೆ ಬಂದ ಮೇಲೆ ನಾವು ಸಂಪೂರ್ಣವಾಗಿ ದೇವರನ್ನೇ ನಂಬಿ ನಾವು ಹೋಗುವುದಾದರೆ ನಮ್ಮ ವಿರೋಧಿಗಳೊಂದಿಗೆ ದೇವರೇ ಯುದ್ಧ ಮಾಡುವನೇ ಹೊರತು ನಾವು ಏನು ಮಾಡಬೇಕಾಗಿಲ್ಲ. ದೇವರಲ್ಲಿ ಪ್ರಾರ್ಥಿಸುವುದು ಒಂದೇ. ಅದೇ ಮತ್ತಾಯ ಐದು ನಲವತ್ತ ನಾಲ್ಕು, ಪೀಡಿಸುವವರಿಗಾಗಿ ಪ್ರಾರ್ಥಿಸಿರಿ ಅಂತ. ಇನ್ನೊಂದು ಕಡೆ ಹೇಳಿದರೆ ಮೈಯಿಗೆ ಮೈ ತೀರಿಸಬೇಡಿ, ಅದು ನನ್ನ ಕೆಲಸ ಎಂಬುದಾಗಿ. ಇಸ್ರಾಯೇಲನ್ನು ಆರಿಸಿಕೊಂಡಾಗ ಐಗುಪ್ತ ದೇಶದ ಅರಸನವರನ್ನು ಬಾಧಿಸಿದಾಗ ಇಸ್ರಾಯೇಲರ ಪರವಾಗಿ ಯಾರು ಅಲ್ಲಿ ಯುದ್ಧ ಮಾಡಿದ್ರು? ದೇವರೇ ಸಂಪೂರ್ಣವಾಗಿ ನಾಶ ಮಾಡಿದ್ರು. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಾಲೆಲೂಯಾ. ಹಾಗೆ ನೋಡಿ ಹನ್ನೆರಡನೇ ಯೆಶಾಯ ನಲವತ್ತ ಒಂದು ಹನ್ನೆರಡು, ನಿನ್ನೊಡನೆ ಹೋರಾಡಿದವನು ಹುಡುಕಿದರು ಅವರು ನಿನಗೆ ಕಾಣಿಸರು, ನಿನಗೆ ವಿರುದ್ಧವಾಗಿ ಯುದ್ಧ ಮಾಡಿದವರು ಇಲ್ಲದೆ ಹೋಗುವಂತೆ ಹೋಗಿ ನಿರ್ನಾಮವಾಗುವರು. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಇದು ಕೂಡ ಇವತ್ತು ನಡೀತಾ ಇದೆ. ಹೀಗಿರುವಾಗ ದೇವರು ನಮ್ಮನ್ನು ಹೀಗೆ ನಡೆಸ್ತಾ ಇರುವಾಗ ದೇವರ ಸಹಾಯವನ್ನು ನಾವು ಪಡೆದುಕೊಂಡ ಮೇಲೆ ಖಂಡಿತವಾಗಿ ಲೋಕದ ವಿಷಯದಲ್ಲಿ ಈ ತರ ಮನುಷ್ಯರ ಮೇಲೆ ನಂಬಿಕೆ ಇರಬಾರದು. ಸರ್ವ ಸೃಷ್ಟಿಕರ್ತನಾದಂತ ಆ ದೇವರ ಮೇಲೆ ಎಲ್ಲ ಗ್ರಂಥಗಳ ಮೂಲಕ ಯಾವ ಯಾವ ಗ್ರಂಥಗಳಲ್ಲಿ ಏನೇನು ಹೆಸರಿದೆಯೋ ಸರ್ವ ಸೃಷ್ಟಿಕರ್ತನಿಗೆ ಆ ಒಂದೇ ನಾಮದ ಹಿಂದೆ ನಾವು ಓಡವರಾಗಿರ್ಬೇಕು. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಾಗೆ ಹದಿಮೂರನೇ ವಚನಕ್ಕೆ ಹೋಗೋಣ. ಯೆಶಾಯ ನಲವತ್ತ ಒಂದು ಹದಿಮೂರು, ಭಯಪಡಬೇಡ, ನಾನೇ ನಿನಗೆ ಸಹಾಯ ಮಾಡುತ್ತೇನೆ ಎಂದು ನಿನಗೆ ಹೇಳುವ ನಿನ್ನ ದೇವರಾದ ಯೆಹೋವನೆಂಬ ನಾನೇ ನಿನ್ನ ಕೈ ಹಿಡಿಯುತ್ತೇನಲ್ಲ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಸರ್ವ ಸೃಷ್ಟಿಕರ್ತನಾದ ದೇವರೇ ನಮ್ಮನ್ನು ಕೈ ಹಿಡಿದು ನಡೆಸುವನಾಗಿದ್ದಾನೆ. ಇದು ಕೂಡ ಇವತ್ತು ಅನೇಕ ಕೇಡುಗಳ ನಂತರ ಒಂದೊಂದು ವಿಶ್ವಾಸಿಗಳು ಹಿಂದೆ ಮುಂದೆ ಏನೇನೋ ಮಾತನಾಡ್ತಾರೆ. ಈ ಸತ್ಯ ಸುವಾರ್ತೆಗಾಗಿ, ಈ jeevadhabelaku ಚಾನಲ್ ಬರುತ್ತಿರುವಂತಹ ಸಂದೇಶಕ್ಕಾಗಿ ಬಹಳ ಕಿಡಿಕಿಡಿ ಕಾರ್ತಾ ಇದ್ದಾರೆ. ಆದರೆ ದೇವರೇ ನನ್ನನ್ನು ನಡೆಸುವವರಾಗಿದ್ದಾರೆ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಸತ್ಯ ಸುವಾರ್ತೆಗಾಗಿ ಬಹಳ ಕಿಡಿಗೇಡಿ ಮಾಡೋವರಾಗಿದ್ದಾರೆ. ಎಲ್ಲವನ್ನು ಮೊದಲೇ ತಿಳಿಯಪಡಿಸಿದವರಾಗಿದ್ದಾರೆ. ಬರುವಂತಹ ಕಷ್ಟಗಳಿಂದಲೂ ಬಿಡುಗಡೆ ಮಾಡುವವರಾಗಿದ್ದಾರೆ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಇವತ್ತು ಕೂಡ ದೇವರು ನನ್ನನ್ನು ಏನ್ ಮಾಡ್ತಾ ಇದ್ದಾರೆ? ಕೈ ಹಿಡಿದು ನಡೆಸ್ತಾ ಇದ್ದಾರೆ ನನ್ನ ಸಹೋದರ ಸಹೋದರಿಯರೇ. ಹಾಗೆ ದೇವರು ನಮ್ಮ ಜೀವಿತದಲ್ಲಿ ಅದ್ಭುತ ಕಾರ್ಯಗಳನ್ನು ಮಾಡಿದ ಮೇಲೆ ಮಾಡ್ತಾ ಇರುವಾಗ ಯಾವುದೇ ಕಷ್ಟ ಸಂಕಟ ದುಃಖಗಳು ವಿರೋಧಿಗಳು ಬರಲಿ, ಪ್ರಾರ್ಥಿಸಿ ನಾವು ದೇವರನ್ನೇ ಹಿಂಬಾಲಿಸಬೇಕು. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ದೇವರ ಮೇಲೆ ನಮ್ಮ ನಂಬಿಕೆ ಇರಬೇಕು. ಹಾಗಾದ್ರೆ ಮಾತ್ರ ನಾವು ದೇವರಿಂದ ಆಶೀರ್ವಾದವನ್ನು ಪಡೆದುಕೊಳ್ಳಲು ಸಾಧ್ಯ. ದೇವರ ನಾಮಕ್ಕೆ ಸ್ತೋತ್ರ. ಮುಂದಿನ ವಚನ ಹೋಗೋಣ. ಯೆಶಾಯ ನಲವತ್ತ ಮೂರು ಒಂದರಿಂದ ಏಳು.
ಈಗಲಾದರೂ ಯಾಕೋಬ ವಂಶವೇ, ಇಸ್ರಾಯೇಲ್ ಸಂತಾನವೇ, ನಿನ್ನನ್ನು ಸೃಷ್ಟಿಸಿ ರೂಪಿಸಿದವನಾದ ಯೆಹೋವನು ಹೀಗೆನ್ನುತ್ತಾನೆ, ಭಯಪಡಬೇಡ, ನಾನು ನಿನ್ನನ್ನು ವಿಮೋಚಿಸಿದೆನಲ್ಲ, ನಿನ್ನ ಹೆಸರಿಡಿದು ಕರೆದನಲ್ಲ, ನೀನು ನನ್ನವನೇ. ನೀನು ಜಲರಾಶಿಯನ್ನು ಹಾದು ಹೋಗುವಾಗ ನಾನು ನಿನ್ನ ಸಂಗಡ ಇರುವೆನು, ನದಿಗಳನ್ನು ದಾಟುವಾಗ ಅವು ನಿನ್ನನ್ನು ಮುಳುಗಿಸವು, ಉರಿಯಲ್ಲಿ ನಡೆಯುವಾಗ ನೀನು ಕಂದದಿರುವಿ, ಜ್ವಾಲೆಯು ನಿನ್ನನ್ನು ದಹಿಸದು. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಯಾರಿಗೆ? ಇಸ್ರಾಯೇಲರಿಗೆ ಹೇಳುವಂತ ವಾಗ್ದಾನ ಮಾತುಗಳು. ಏನಾದರೂ ನಾನು ನಿನ್ನನ್ನು ಕರೆದೆ, ನಿನ್ನ ತಾಯಿ ಗರ್ಭದಲ್ಲೇ ರೂಪಿಸಿದ್ದು ನಾನೇ, ಭಯಪಡಬೇಡ, ನಾನು ನಿನ್ನನ್ನು ವಿಮೋಚಿಸಿದ, ನಿನ್ನ ಹೆಸರಿಡಿದು ಕರೆದಿದ್ದೇನೆ. ನೀನು ನೀರು ದಾಟುವಾಗಲೂ ಬೆಂಕಿಯ ಮಧ್ಯದಲ್ಲಿ ಹೋದರೂ ಕೂಡ ಏನು ಆಗುವುದಿಲ್ಲ, ಮುಳುಗಿಸುವುದಿಲ್ಲ, ಉರಿಯುವುದಿಲ್ಲ, ಕಂದದಿರುವಿ, ಏನೇ ನಿನಗಾಗುವುದಿಲ್ಲ, ನಿನ್ನನ್ನು ನಾನು ರಕ್ಷಿಸ್ತೇನೆ ಎಂಬುದಾಗಿ ದೇವರ ನಾಮಕ್ಕೆ ಸ್ತೋತ್ರ. ಹಾಗೆ ದೇವರು ನಮ್ಮನ್ನು ಕರೆದ ಮೇಲೆ ನಮ್ಮನ್ನು ನಡೆಸುವಾಗ ಇದೇ ರೀತಿ ನಮ್ಮನ್ನು ನಡೆಸುವವರಾಗಿದ್ದಾರೆ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಯಾವುದೇ ಭಯಪಡಬೇಕಾದ ಅವಶ್ಯ ಇಲ್ಲ. ಒಂದೇ ಒಂದು ನಮ್ಮದು ಧೈರ್ಯ ಮನಸ್ಸು ಸರ್ವ ಸೃಷ್ಟಿಕರ್ತನಾದ ದೇವರ ಮೇಲೆ ಇರಬೇಕು. ಹಾಗಿರುವಾಗ ನಾವು ದೇವರನ್ನೇ ನಂಬಬೇಕು ಹೊರತು ಮನುಷ್ಯರನ್ನಲ್ಲ. ಮೂರನೇ ವಚನ, ಯೆಹೋವನೆಂಬ ನಾನು ನಿನ್ನ ದೇವರಾಗಿದ್ದೇನಷ್ಟೇ, ಇಸ್ರಾಯೇಲರ ಸದಮಲ ಸ್ವಾಮಿಯಾದ ನಾನು ನಿನ್ನ ರಕ್ಷಕನು, ಐಗುಪ್ತವನ್ನು ನಿನ್ನ ವಿಮೋಚನೆಗೆ ಈಡು ಮಾಡಿದ್ದೇನೆ, ನಿನಗೆ ಬದಲಾಗಿ ಕೂಷ್ ಮತ್ತು ಸಬಾಸೀಮೆಗಳನ್ನು ಕೊಟ್ಟಿದ್ದೇನೆ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ನೀನು ಹೆದರಬೇಡ, ನಾನೇ ನಿನ್ನ ರಕ್ಷಕನು. ಐಗುಪ್ತ ದೇಶದಿಂದ ನಿಮ್ಮನ್ನು ಬಿಡುಗಡೆ ಮಾಡಿಕೊಂಡು ಬಂದೆ, ವಿಮೋಚನೆಗೆ ಈಡು ಮಾಡಿದ್ದೆ, ತಿಳುಕ ತಿಳುವಳಿಕೆ ನಿಮಗೆ ಕೊಟ್ಟಿದ್ದೇನೆ, ರಕ್ಷಣೆ ಕೊಟ್ಟಿದ್ದೇನೆ ಎಂಬುದಾಗಿ. ಹಾಗೆ ಇವತ್ತು ನಮ್ಮನ್ನು ಕೂಡ ಕರೆದ ಮೇಲೆ ನಮ್ಮನ್ನು ನಡೆಸ್ತಾ ಇರುವಾಗ, ನಮ್ಮನ್ನು ದೇವರು ಸ್ವೀಕಾರ ಮಾಡಿದಾಗ, ದೇವರ ಮೇಲೆ ನಂಬಿಕೆ ಇಟ್ಟಾಗ ಖಂಡಿತವಾಗಿ ನಮ್ಮನ್ನು ದೇವರು ನಡೆಸುವವರಾಗಿದ್ದಾರೆ. ಅಂತ ಐಗುಪ್ತವಾದ ಕಠಿಣವಾದ ದೇಶದಿಂದ ದೇವರು ಆರಿ ಆರಿಸಿಕೊಂಡಂತ ಇಸ್ರಾಯೇಲನ್ನ ಬಿಡುಗಡೆ ಮಾಡಿದ ಹಾಗೆ ಇವತ್ತು ನಮ್ಮನ್ನು ಕೂಡ ಕಠಿಣ ಮನುಷ್ಯರಿಂದ, ಸೈತಾನ್ನ ವಶದಿಂದ, ಈ ಲೋಕದ ವಿಷಯದಿಂದ ದೇವರು ನಮ್ಮನ್ನು ಬಿಡಿಸಿ ಕಾಪಾಡುವರಾಗಿದ್ದಾರೆ. ಹಾಗಿರುವಾಗ ನಾವು ದೇವರ ಮೇಲೆ ಭರವಸೆ ಇಡಬೇಕು. ಈ ಕಡೆ ದೇವರ ಪರವಾಗಿ ಸಾಕ್ಷಿ ಕೊಡೋದು, ಪ್ರಾರ್ಥನೆ ಮಾಡುವುದು, ಇನ್ನು ನಮ್ಮ ಬಂಧು ಬಳಗದವರ ಇತರ ಜನರ ಜೊತೆಲಿ ಸೇರಿ ಹಬ್ಬ ಹುಣ್ಣಿಮೆ ಜಾತ್ರೆ ಆಡಂಬರ ಕುಣಿಯೋದು, ನಾನಾ ತರದ ಸೈತಾನ ಕಾರ್ಯಕ್ಕೆ ಹೋಗುವುದಲ್ಲ. ಇದು ಸೈತಾನನ ಸೇವೆ ಆಗಿದೆ. ಖಂಡಿತವಾಗಿ ಅಂಥವರನ್ನ ದೇವರು ಕೈ ಬಿಟ್ಟೇ ಬಿಡುವನಾಗಿದ್ದಾನೆ. ಒಂದೇ ನಾಲ್ಕನೇ ವಚನ, ನೀನು ನನ್ನ ದೃಷ್ಟಿಯಲ್ಲಿ ಅಮೂಲ್ಯ ಮಾನ್ಯನು ಪ್ರಿಯನು ಆಗಿರುವುದರಿಂದ ನಾನು ನಿನಗೆ ಬದಲಾಗಿ ಮನುಷ್ಯರನ್ನು ನಿನ್ನ ಪ್ರಾಣಕ್ಕೆ ಪ್ರತಿಯಾಗಿ ಜನಾಂಗಗಳನ್ನು ಕೊಡುವೆನು. ನೋಡಿ, ನಾನು ನಿನ್ನ ಅಮೂಲ್ಯವಾಗಿ ಸ್ವೀಕಾರ ಮಾಡಿದ್ರಿಂದ ನಿನಗೆ ಕಷ್ಟ ಸಂಕಟ ದುಃಖಗಳು ಬಂದಾಗ ನಿನ್ನ ಸಹಾಯಕ್ಕೆ ನಾನು ಬದಲಾಗಿ ಬೇರೆ ಮನುಷ್ಯರನ್ನು ಕೂಡ ನಾನು ಕೊಡುತ್ತೇನೆ. ನಿನ್ನ ಪ್ರಾಣಕ್ಕೆ ಪ್ರತಿಯಾಗಿ ಜನಾಂಗಗಳನ್ನು ಕೊಡುವೆನು. ನಿನಗೆ ಬರುವಂತ ಕಷ್ಟಗಳಿಗೋಸ್ಕರ ಅದನ್ನು ತಪ್ಪಿಸ್ಲಿಕ್ಕೆ ಮನುಷ್ಯರನ್ನು ನಾನು ನಿಮಗೆ ಕೊಡುತ್ತೇನೆ ಅಂತ. ಇದಕ್ಕೆ ನಾನು ಈ ದೇವರನ್ನೇ ನಂಬಬೇಕು, ಮನುಷ್ಯರನ್ನು ನಂಬಬೇಡ ಅಂತ ಹೇಳುವ ಈ ಸಂದೇಶ ಪ್ರಾರಂಭವಾದಲ್ಲಿಂದ ಈ ಕಡೆಗೆ ದೇವರ ಮೇಲೆ ಭರವಸೆ ಇರಬೇಕು, ಮನುಷ್ಯರ ಮೇಲೆ ಅಲ್ಲ.
ಆಗ ಮನುಷ್ಯರ ಮೂಲಕ ದೇವರು ನಮಗೆ ಯಾವುದೇ ರೀತಿಯಲ್ಲೂ ಸಹಾಯ ಮಾಡಿಸಿದಾಗ ನಾವು ದೇವರಿಗೆ ಸ್ತೋತ್ರ ಸಲ್ಲಿಸಬೇಕು, ಅಂಥವರಿಗೊಂದು ಕೃತಜ್ಞತೆಯನ್ನು ಕೂಡ ಸಲ್ಲಿಸಬೇಕು ಅಂತೇಳಿ ಇದೇ ವಾಕ್ಯಕ್ಕೆ ಹೇಳಿದ್ದು. ಮನುಷ್ಯರ ಮೂಲಕ ದೇವರು ನಮಗೆ ಸಹಾಯ ಮಾಡಿಸುವನಾಗಿದ್ದಾನೆ. ದೇವರ ನಾಮಕ್ಕೆ ಸ್ತೋತ್ರ. ಐದನೇ ವಚನ, ಭಯಪಡಬೇಡ, ನಾನು ನಿನ್ನ ಸಂಗಡ ಇದ್ದೇನೆ, ನಿನ್ನ ಸಂತತಿಯವರನ್ನು ಮೂಡಲಿನಿಂದ ಕರೆತರುವೆನು, ನಿನ್ನವರನ್ನು ಪಡವಲಿನಿಂದ ಕೂಡಿಸುವೆನು. ನಿನಗೇನು ಹೆದರಬೇಡ, ಒಂದು ವೇಳೆ ನಿನ್ನ ಬಂಧು ಬಳಗ ದೂರ ಆದ್ರೂ ಕೂಡ ಅವರನ್ನು ನಾನು ಕರ್ಕೊಂಡು ಬರ್ತೇನೆ, ಒಂದು ಗೂಡಿಸ್ತೇನೆ ಅಂತೇಳಿ ದೇವರ ಒಂದು ವಾಗ್ದಾನವಿದೆ. ಅದಕ್ಕಾಗಿ ಇವತ್ತು ನೋಡಿ, ಉದಾಹರಣೆಗೆ ದೇವರು ನನ್ನನ್ನು ಕೂಡ ಹೆಂಡತಿ ಮಕ್ಕಳಿಂದ ಇತರರಿಂದ ಬೇರ್ಪಡಿಸಿದ್ರು. ಅದಕ್ಕಾಗಿ ನಾನು ಪ್ರಾರ್ಥಿಸ್ತಾ ಇದ್ದೇನೆ, ದೇವರ ಪ್ರೀತಿ ಆದ್ರೆ ಒಂದು ಗೂಡಿಸಲಿ, ಒಂದಾಗಿ ಸೇರಿ ನಾವು ಪ್ರಾರ್ಥನೆ ಮಾಡುವಂತಾಗಲಿ. ಅಥವಾ ದೇವರ ಪ್ರೀತಿಯಲ್ಲಾದ್ರೆ ಬೇಡ, ಅವರು ಎಲ್ಲೆಲ್ಲಿದ್ದಾರೋ ಹೇಗಿದ್ದಾರೋ ಚೆನ್ನಾಗಿದ್ದಾರೋ ಅವರನ್ನು ಅಲ್ಲಲ್ಲಿ ಆಶೀರ್ವದಿಸೆಂಬುದಾಗಿ ನಾನು ಪ್ರಾರ್ಥಿಸುವನಾಗಿದ್ದೇನೆ. ಇದಾಗಿದೆ ನಮ್ಮ ಇವತ್ತು ಭರವಸೆ ದೇವರಲ್ಲಿ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಆರನೇ ವಚನ, ನಾನು ಒಪ್ಪಿಸಿಬಿಡು ಎಂದು ಬಡಗಳಿಗೂ ತಡೆಯಬೇಡ ಎಂದು ತೆಂಕಳಿಗೂ ಹೇಳಿ ದೂರದಲ್ಲಿರುವ ನನ್ನ ಕುಮಾರರನ್ನು, ದಿಗಂತದಲ್ಲಿರುವ ನನ್ನ ಕುಮಾರಿಯರನ್ನು ನನ್ನ ಮಹಿಮೆಗಾಗಿ ನಾನು ಸೃಷ್ಟಿಸಿದ ಸೃಷ್ಟಿಸಿ ರೂಪಿಸಿ ಉಂಟು ಮಾಡಿದ ನನ್ನ ಹೆಸರಿನವರೆಲ್ಲರನ್ನು ಬರಮಾಡಬೇಕೆಂದು ಅಪ್ಪಣೆ ಕೊಡುವೇನು. ನೋಡಿ, ಇಂದು ದೇಶದ ನಾಲ್ಕು ಕಡೆಗೆ ಅಪ್ಪಣೆ ಕೊಡ್ತಾರಂತೆ. ಪೂರ್ವ, ದಕ್ಷಿಣ, ಪಶ್ಚಿಮ, ಉತ್ತರ ಎಲ್ಲವರನ್ನ ಕಳಿಸಿಕೊಡು, ಎಲ್ಲವರು ನಾನು ಆರಿಸಿಕೊಂಡವರು ನನ್ನ ಬಳಿಗೆ ಬರಬೇಕು. ಕುಮಾರ ಕುಮಾರ್ತಿಯರು, ಅದರ ಗಂಡಸರಲ್ಲಿ ಹೆಂಗಸರಲ್ಲಿ ಯವನಸ್ಥರಲ್ಲಿ ಕೂಡ ನನ್ನ ಹೆಸರಿನವರೆಲ್ಲರನ್ನು ಬರಮಾಡುವೆನು. ನಾನು ಯಾರ್ಯಾರನ್ನು ಹೆಸರಿಡಲು ಕರ್ತೇನೋ ಅವರೆಲ್ಲವರನ್ನು ಕರೆದೇ ಕರೀತೇನೆ. ಅವರು ಎಲ್ಲೇ ಇದ್ದ ಇದ್ರೂ ಒಂದು ಸೇರಿಸಿ ಸೇರಿಸ್ತೇನೆ, ಅವರನ್ನು ಒಂದೇ ಸಭೆಯನ್ನಾಗಿ ಮಾಡೇ ಮಾಡ್ತೇನೆ, ಅವರನ್ನು ನಾನು ಎಂದಿಗೂ ಬಿಡುವುದಿಲ್ಲ ಎಂಬುದಾಗಿ ದೇವರ ವಾಗ್ದಾನ. ಹೀಗಿರುವಾಗ ಇವತ್ತು ಕೂಡ ನಮ್ಮನ್ನು ದೇವರು ನಡೆಸುವವರಾಗಿದ್ದಾರೆ. ಆ ವಾಗ್ದಾನಗಳನ್ನು ನಮ್ಮ ಜೀವಿತದಲ್ಲಿ ನಾವು ಚೆನ್ನಾಗಿ ಅರ್ಥ ಮಾಡಿಕೊಂಡಾಗ ನಮಗೆ ಅರ್ಥ ಆಗ್ತದೆ. ಹೀಗಿರುವಾಗ ನಾವು ದೇವರನ್ನೇ ನಾವು ಹಿಂಬಾಲಿಸಬೇಕು ಖಂಡಿತವಾಗಿ. ಮತ್ತೆ ಪ್ರಾಪಂಚಿಕವನ್ನು ನಂಬಬಾರದು. ಆಸ್ತಿ ಪಾಸ್ತಿ, ಬೆಳ್ಳಿ ಬಂಗಾರ, ಗಾಡಿ, ಅದು ಇದು, ಸ್ಟೈಲ್, ಅಲಂಕಾರ, ಹತ್ತು ಆಜ್ಞೆಗಳಿಗೆ ನಾವು ವಿಧೇಯರಾಗಬೇಕು ಹೊರತು ಅವಿಧೇಯರಾಗಬಾರದು. ದೇವರ ಮೇಲೆ ಪೂರ್ತಿ ಭರವಸೆ ನಿಟ್ಟಾಗ, ಯಾವುದೇ ಕಷ್ಟ ಸಂಕಟ ದುಃಖಗಳು ಬಂದಾಗ ನಾವು ದೇವರನ್ನೇ ಹಿಂಬಾಲಿಸಿ ಭೂಲೋಕದ ಜೀವನವನ್ನು ಅಂತ್ಯಗೊಳಿಸಬೇಕಾಗಿದೆ. ದೇವರು ಹೇಳಿದ ಮಾರ್ಗದಲ್ಲಿಯೇ ನಡೆಯಬೇಕು. ಆಗ ದೇವರು ನಮ್ಮನ್ನು ಕೈ ಹಿಡಿದು ನಡೆಸುವವನಾಗಿದ್ದಾನೆ. ಮತ್ತಾಯ ಆರು ಮೂವತ್ತ ಮೂರರ ಪ್ರಕಾರ, ನೀನು ಮೊದಲು ದೇವರ ರಾಜ್ಯಕ್ಕಾಗಿ ನೀತಿಗಾಗಿ ನೀನು ತವಕಪಡು, ಅದರೊಂದಿಗೆ ನೀನು ನಿನಗೆ ಬೇಕಾಗಿದ್ದು ಎಲ್ಲವೂ ಬರ್ತದಂತೆ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಇದಕ್ಕೂ ಕೂಡ ನಾನು ನನ್ನ ಪರವಾಗಿ ಒಂದು ಸಾಕ್ಷಿ ಕೊಡ್ತೇನೆ. ಹಿಂದಿನ ನನ್ನ ಜೀವಿತದಲ್ಲಿ ಬೇಕಾದಷ್ಟು ದುಡಿದು ಏನೇ ಆದರೂ ಶಾಂತಿ ಸಮಾಧಾನ ಇರಲಿಲ್ಲ ನನ್ನ ಸಹೋದರ ಸಹೋದರಿಯರೇ. ಯಾವಾಗ ದೇವರನ್ನು ಅರಿತು ದೇವರು ನನ್ನನ್ನು ಬೇರ್ಪಡಿಸಿದ್ರೋ, ದೇವರ ಸತ್ಯ ಸುವಾರ್ತೆಗಾಗಿ ನಡೆಸ್ತಾ ಇದ್ದಾರೋ, ಆಮೇಲೆ ನನಗೆ ಶಾಂತಿ ಸಮಾಧಾನ, ಕಷ್ಟ ಸಂಕಟ ದುಃಖ ಅಪಘಾತಗಳಿಂದ ನಾನು ಎರಡು ಸಲ ಸಾಯಬೇಕಾಗಿತ್ತು, ಅದಕ್ಕೂ ನನ್ನ ಜನಗಳನ್ನ ಸಹಾಯಕ್ಕೆ ಕೊಟ್ಟರು, ವೈದ್ಯರ ಮೂಲಕ ನನ್ನನ್ನು ಗುಣಪಡಿಸಿದರು. ಈಗ ಬೇಕಾದ ಆಹಾರವನ್ನು ಅಥವಾ ಅನಾರೋಗ್ಯ ಇದ್ದರೆ ಅದಕ್ಕೆ ಬೇಕಾದ ದುಡ್ಡನ್ನು ಎಲ್ಲವನ್ನು, ಊಟ, ಉಪಚಾರ, ಬಟ್ಟೆಯನ್ನು ಕೂಡ ದೇವರು ಕೊಡಿಸಿ ಇವತ್ತು ಸತ್ಯ ಸುವಾರ್ತಿಕನಾಗಿ ಮಾರ್ಪಡಿಸಿದ್ದಾರೆ. ನನ್ನ ಸ್ವಂತ ಎಂಬುದು ಯಾವುದೂ ಇಲ್ಲ. ಒಂದು ಸಹೋದರನ ತಾಯಿಯ ಹೆಸರಲ್ಲಿರುವ ಜನತಾಮನೆಯಲ್ಲಿ ಇವತ್ತು ನಾನು ವಾಸ ಮಾಡುವನಾಗಿದ್ದೇನೆ. ದೇವರ ನಾಮಕ್ಕೆ ಸ್ತೋತ್ರ. ಇದು ಕೂಡ ನನಗೆ ಬಹಳ ಒಂದು ಪ್ರೀತಿ. ಇವತ್ತು ಯೂಟ್ಯೂಬಿನ ಮೂಲಕವೂ ಕೂಡ ದೇವರು ಮಾಡಿದಂಥ ಅದ್ಭುತ, ನನ್ನ ಜೀವಿತದಲ್ಲಿ ಮಾಡಿದಂಥ ಅದ್ಭುತ ಸಾಕ್ಷಿಯು ಒಂದು ಉಪದೇಶಕನನ್ನಾಗಿ ಮಾಡಿದಕ್ಕಾಗಿ ದೇವರಿಗೆ ನಾನು ಸ್ತೋತ್ರವನ್ನ ಸಲ್ಲಿಸುವನಾಗಿದ್ದೇನೆ. ಹೀಗಿರುವಾಗ ದೇವರಿಂದ ಆರಿಸಿಕೊಂಡವರಾದ ನಾವು ಇತರರಾಗಿ ಸುಳ್ಳು ಬೋಧಕರು, ಪ್ರವಾದಿಗಳಾಗಿ ಆಗಬಾರದು. ಅವರನ್ನು ತೊರೆದು ಬಿಡಬೇಕು. ದೇವರನ್ನೇ ಹಿಂಬಾಲಿಸಬೇಕು ನಾವು, ಮನುಷ್ಯರನ್ನಲ್ಲ. ದೇವರು ಈಗಾಗಲೇ ವಾಕ್ಯದಲ್ಲಿ ತಿಳಿದುಕೊಂಡಾಗೆ ದೇವರು ಮನುಷ್ಯರ ಮುಖಾಂತರ ಮಾಡುವಾಗ ಒಂದು ಉಪಕಾರಗಳಿಗಾಗಿ ಅವರಿಗೆ ಧನ್ಯವಾದ ಹೇಳಬೇಕು, ನಾವು ಪ್ರೀತಿಸಬೇಕು, ಅವರನ್ನು ಕೂಡ ಎಂದಿಗೂ ನಾವು ಮರೆಯಬಾರದು. ಇದು ನಾಳೆಗೂ ಮುಂದುವರಿಯುತ್ತದೆ. ಪ್ರಾರ್ಥನೆ ಮಾಡಿಕೊಳ್ಳೋಣ. ಸರ್ವ ಸೃಷ್ಟಿಕರ್ತನ ತಂದೆಯ ದೇವರೇ, ಮಗನ ದೇವರೇ, ಪರಿಶುದ್ಧಾತ್ಮನೇ, ನಿಮ್ಮ ನಾಮಕ್ಕೆ ಸ್ತೋತ್ರ ಸ್ವಾಮಿ. ಈ ಒಂದು ಸಂದೇಶವನ್ನು ನನ್ನ ಸಹೋದರ ಸಹೋದರಿಗೆ ನೀವು ತಿಳಿಸಲು ಆಶೀರ್ವಾದ ಮಾಡಿದಕ್ಕಾಗಿ ಸ್ತೋತ್ರ. ಇದನ್ನು ಕೇಳಿದಂತ ಕೇಳುತ್ತಿರುವ ಏನಾದರೂ ಇವರು ತಪ್ಪಿ ಹೋಗಿದ್ದರೆ ಅವರನ್ನು ಕ್ಷಮಿಸಿ ಆಶೀರ್ವದಿಸಿ, ನಿಮ್ಮ ವಾಕ್ಯಕ್ಕೆ ವಿಧೇಯರಾಗಿ ಜೀವಿಸಿ ಆಶೀರ್ವಾದವನ್ನು ಹೊಂದಿ ಅವರ ಮಕ್ಕಳನ್ನು ಅದೇ ಮಾರ್ಗದಲ್ಲಿ ನಡೆಸಿ ಅವರೆಲ್ಲರೂ ನಿಮ್ಮ ಚಿತ್ತಾನುಸಾರ ಇತರರಿಗೆ ಸಾಕ್ಷಿಗಳಾಗುವಂತೆ ಮಾರ್ಪಡಿಸಿರಿ. ಹಾಗೆ ಮಾಡುವುದಕ್ಕಾಗಿ ಸ್ತೋತ್ರ. ನಿಮ್ಮೆಲ್ಲ ಉಪಕಾರಗಳಿಗಾಗಿ ಕೃತಜ್ಞತಾ ವಂದನೆಗಳು. ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸಿದ್ದೇನೆ ನಮ್ಮ ತಂದೆ, ಆಮೇನ್. ಇದನ್ನು ಕೇಳಿದಂತ ಕೇಳುತ್ತಿರುವ ನನ್ನ ಸಹೋದರ ಸಹೋದರಿಯರೇ, ನಿಮಗೂ ಕೂಡ ನನ್ನ ಧನ್ಯವಾದಗಳು. ದೇವರು ನಿಮ್ಮನ್ನು, ನಿಮ್ಮ ಮಕ್ಕಳನ್ನು, ನಿಮ್ಮ ಕುಟುಂಬ ಸಂಸಾರವನ್ನು ಹೇರಳವಾಗಿ ಆಶೀರ್ವದಿಸಲಿ. ಆಮೇನ್, ಆಮೇನ್, ಆಮೇನ್.